ಮಹದೇವು ಕಲ್ಲರೆಪುರೆ ಸ್ವಯಂ ಶಿಸ್ತಿನ ವರ್ಚಸ್ಸು ವಿದ್ಯಾರ್ಥಿ ಸಮುದಾಯದಲ್ಲಿ ಮೂಡಬೇಕು ತೋಂಟದಾರ್ಯ ಒಡೆಯರ್ ಸ್ವಯಂ ಶಿಸ್ತಿನ ವರ್ಚಸ್ಸು ವಿದ್ಯಾರ್ಥಿ ಸಮುದಾಯದಲ್ಲಿ ಮೂಡುವಂತೆ ಆಗಬೇಕು ಎಂದು ಬಸವಶ್ರೀ ಸಮೂಹ ಸಂಸ್ಥೆ ಅಧ್ಯಕ್ಷ ತೋಂಟದಾರ್ಯ ಒಡೆಯರ್ ಹೇಳಿದರು ನಗರದ ರಂಗಮಂದಿರದಲ್ಲಿ ನಡೆದ ಬಸವಶ್ರೀ ಪಿಯು ಕಾಲೇಜಿನ ಪ್ರವೇಶೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುವುದು ವಿದ್ಯೆ ಪ್ರಜ್ಞೆ ಇಲ್ಲದ ವಿದ್ಯೆ ಪ್ರಯೋಜನವಿಲ್ಲ ಎಂದರು ಸಾಧಿಸುವ ಛಲ ಎಲ್ಲರಲ್ಲಿಯೂ ಅವಶ್ಯಕ ಆದರೆ ತಮ್ಮ ಸಾಧನೆಯ ಸಮಯದಲ್ಲಿ ಸಂಕಷ್ಟದಲ್ಲಿರುವವರನ್ನು ರಕ್ಷಣೆ ಮಾಡುವುದೇ ನಿಜವಾದ ಸಾಧನೆ ವಿದ್ಯಾರ್ಥಿಗಳು ತಮ್ಮತನವನ್ನು ಇನ್ನೊಬ್ಬರಲ್ಲಿ ಅಳೆದು ನೋಡಬಾರದು ಪೋಷಕರು ತಮ್ಮ ಮಕ್ಕಳನ್ನು ಇತರ ವಿದ್ಯಾರ್ಥಿಗಳೊಂದಿಗೆ ಹೋಲಿಕೆ ಮಾಡುವುದು ಸರಿಯಲ್ಲ ಇದರಿಂದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಖಿನ್ನತೆಯ ಭಾವನೆ ಮೂಡಿ ಅವರ ಬೆಳವಣಿಗೆಯ ಮೇಲೆ ಪರಿಣಾಮ ಬೀಳುವ ಸಾಧ್ಯತೆ ಇರುತ್ತದೆ ಎಂದು ತಿಳಿಸಿದರು ಪಿ ಪಿಯು ಕಾಲೇಜ್ ಪ್ರಾಂಶುಪಾಲ ಅನಿಪ್ ಸಾಬ್ ಮಾತನಾಡಿ ಜೀವನದ ಕಲೆಯನ್ನು ಅನುಭವಿಸಲು ಸಾಧ್ಯವಾಗುವಂತೆ ಮೌಲ್ಯಗಳನ್ನು ನೀಡುವುದು ಅವಶ್ಯಕವಾಗಬೇಕು ಎಂದು ತಿಳಿಸಿದ್ರು ಪಿ ಯು ಕಾಲೇಜಿನ ಆಡಿಟೋರಿಯಂನಲ್ಲಿ ನಡೆದ ಪ್ರವೇಶೋತ್ಸವ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆಯಿತು ಪಿ ಯು ಕಾಲೇಜ್ ಉಪಾಧ್ಯಕ್ಷ ಡಾಕ್ಟರ್ ಸತೀಶ್ ಬಸವಶ್ರೀ ಪಿ ಪಿಯು ಕಾಲೇಜ್ ಸಿಇಒ ಜೇನಾಶ್ ಆಲಿ ಪಿ ಯು ಕಾಲೇಜ್ ಕಾರ್ಯದರ್ಶಿ ಗಣೇಶ್ ಟ್ರಸ್ಟಿಗಳಾದ ಶರೀಫ್ ಸಾಬ್ ಉಪನ್ಯಾಸಕರಾದ ಜೆ ವೆಂಕಟೇಶ್ ರಮೇಶ್ ಬಾಬು ಶ್ರೀನಾಥ್ ಎಜಿ ಸತೀಶ್ ಸಂದೀಪ್ ಶ್ರೀನಾಥ್ ಸೃಷ್ಟಿತಾ ಶಿಲ್ಪಾ ನವ್ಯ ಪದ್ಮಾವತಿ ನಾಗರತ್ನ ಮಮತಾ ಶ್ರೀ ನಾಗರಾಜ್ ಮಾನಸ ಲತಾಸಾಧ್ಯ ಭಾಗವಹಿಸಿದ್ರು ನಮಸ್ತೆ ನನ್ನ ಹೆಸರು ಅನಿತ್ ಶಾಸ್ ಬಸವಶ್ರೀ ಕಾಲೇಜಿನ ಪ್ರಿನ್ಸಿಪಾಲ್ ಅವರಿಗೆ ಮಾತಾಡ್ತಾ ಇದ್ದೀನಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಸಿ ವಿದ್ಯಾರ್ಥಿಗೆ ದಾಖಲಾದಂತಹ ವಿದ್ಯಾರ್ಥಿಗೆ ಸ್ವಾಗತ ಸಮಾರಂಭವನ್ನು ನಗರದ ಟಿ ಚೆನ್ನೈ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದು ಸುಮಾರು ನಾನೂರ ವಿದ್ಯಾರ್ಥಿಗಳೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ತಿಳಿಸಿದಿವೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಸವಶ್ರೀ ಸಮೂಹ ಸಂಸ್ಥೆಗಳ ಚೇರ್ಮನ್ ಆದಂತಹ ಒಡೆಯರ್ ಸರ್ ಅವರು ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ ವಿದ್ಯಾರ್ಥಿಗಳಿಂದ ಅತ್ಯುತ್ತಮವಾದಂಥ ಸಾಂಸ್ಕೃತಿಕ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಮೌಲ್ಯಗಳ ಬಗ್ಗೆ ನಾವು ನೀತಿ ಪಾಠವನ್ನು ಮಾಡಿ ಯಾವ ರೀತಿ ಓದ್ಕೋಬೇಕು ನೀತಿ ಸಿ ಇ ಟಿ ಜೆ ಡಬ್ಲ್ಯೂಇಲ್ಲಿ ಹೇಗೆ ರ್ಯಾಂಕ್ಗಳು ತರಬೇಕು ಅನ್ನೋಂಥ ಒಂದು ಅಂಶಗಳನ್ನು ಮಕ್ಕಳಿಗೆ ಬಿಡಿಬಿಡಿಯಾಗಿ ವಿವರಿಸಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಸುಮಾರು ನಮ್ಮ ನಮ್ಮ ಕಾಲೇಜಲ್ಲಿ ಸುಮಾರು ಪಿಯು ವಿದ್ಯಾರ್ಥಿಗಳು ಮಾತ್ರ ನಾನೂರ ಐವತ್ತು ವಿದ್ಯಾರ್ಥಿಗಳಿದ್ದಾರೆ ಪ್ರಥಮ ಪಿಯುಸಿಗೆ ದಾಖಲಾಗಿರುವಂಥದ್ದು ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರು ವಿದ್ಯಾರ್ಥಿಗಳು ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ದಾಖಲಾಗಿದ್ದಾರೆ ದೇಶಕ್ಕೆ ಎಷ್ಟು ವರ್ಷ ಸಂಸ್ಥೆ ಓಪನ್ ಆಗಿ ನಮ್ಮ ಬಸವಶ್ರೀ ಸಮೂಹ ಸಂಸ್ಥೆಗಳು ಪ್ರಾರಂಭವಾಗಿ ಕೋಲಾರಲ್ಲಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಗಿದೆ ಆದರೆ ನಾವು ಹೊಸದಾಗಿ ಅಲ್ಲಿ ಹೋದಾಗಿ ಒಂದು ನಮ್ಮ ಎರಡು ವರ್ಷದಿಂದ ಅಲ್ಲಿ ಕಾಲೇಜನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಎಷ್ಟು ಎಷ್ಟು ಸಾವಿರ ಸ್ಟೂಡೆಂಟ್ಸ್ ಹೊರಗಡೆ ಹೋಗಿರ್ತಾರೆ ಸರ್ ನಿಮ್ಮ ಸರ್ ನಾವು ಬಂದಿಂದ ಓದು ಫಸ್ಟ್ ಬ್ಯಾಚ್ ಆಚೆ ಹೋಗಿದೆ ಫಸ್ಟ್ ಬ್ಯಾಚಲ್ಲೇ ನಮ್ಮಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ನ ನಾವು ಅದರ ಫಲಿತಾಂಶವನ್ನು ಕೊಟ್ಟಿದ್ದೀವಿ ನೈಂಟಿ ಸಿಕ್ಸ್ ಪಾಯಿಂಟ್ ತ್ರೀ ತ್ರೀ ಹೈಯಸ್ಟ್ ರಿಲ್ಟ್ ಆಗಿ ಕೊಟ್ಟು ನೀಟಲ್ಲಿ ಸಿಇಟಿಯಲ್ಲಿ ಸಹ ರ್ಯಾಂಕ್ಗಳು ಬಂದು ನಮ್ಮ ಕಾಲೇಜಿನ ಒಂದು ಕೀರ್ತಿಯನ್ನು ಹಾಗೂ ಜಿಲ್ಲೆಗೆ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶ ವಿದ್ಯಾರ್ಥಿಗಳಿಗೆ ನಾವು ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕಾಗಿ ಐ ಐ ಟಿ ಮೆಡಿಕಲ್ ಅಕಾಡೆಮಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಹಾರಿಸನ್ ಐ ಐ ಟಿ ಮತ್ತು ಮೆಡಿಕಲ್ ಅಕಾಡೆಮಿ ವತಿಯಿಂದ ಬಸವಶ್ರೀ ಕಾಲೇಜಿನ ಜೊತೆ ಜೊತೆಯಾಗಿ ಒಟ್ಟಾರೆಯಾಗಿ ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕಾಗಿ ಪ್ರಯತ್ನವನ್ನು ಪಡ್ತೀವಿ ವೆಹಿಕಲ್ಸ್ ಎಲ್ಲ ಸೌಲಭ್ಯ ಈ ಕೋಲಾರ ಜಿಲ್ಲೆಯಲ್ಲಿ ಹೃದಯ ಭಾಗದಲ್ಲಿರುವಂಥದ್ದು ನಮ್ಮಲ್ಲಿ ಕೇವಲ ಹತ್ತು ಬಸ್ಗಳಿವೆ ಹತ್ತು ಬಸ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳೆಲ್ಲ ಬರ್ತಾರೆ ಸ್ವತಃ ಯಾರೂ ಬರೋದಿಲ್ಲ ಎಲ್ಲ ವಾಹನ ಸೌಲಭ್ಯವಿದೆ ಎಲ್ಲ ಜಿಲ್ಲೆಯ ಆರು ತಾಲೂಕುಗಳಿಗೂ ವಾಹನ ಸೌಲಭ್ಯ ಆನಂದ ಇದೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಎರಡ್ ಸಾವಿರದ ಕಾಲದಲ್ಲಿ ನಾವು ಫ್ರೆಶರ್ಸ್ ಡೇ ಅಂತ ಏನ್ ಮಾಡಿದ್ವಿ ಸಾಂಪ್ರದಾಯಿಕವಾಗಿ ದ್ವಿತೀಯ ಪಿ ಯು ವಿದ್ಯಾರ್ಥಿಗಳು ಪ್ರಥಮ ಪಿ ಯು ವಿದ್ಯಾರ್ಥಿನಿಗೆ ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳೋದು ಒಂದು ಪದ್ಧತಿ ಅದನ್ನು ನಾವು ಈ ಬಾರಿ ಚೆನ್ನೈ ರಂಗಮಂದಿರದಲ್ಲಿ ಹಮ್ಮಿಕೊಂಡು ಸುಮಾರು ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತುವರೆಯಿಂದ ಸಂಜೆ ಇಡೀ ಸಮಯವಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ನಾನೂರ ಐವತ್ತೈದು ವಿದ್ಯಾರ್ಥಿಗಳು ಎಲ್ಲ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ವಿ ವೇದಿಕೆ ಕಾರ್ಯಕ್ರಮ ಆಗಿದೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿಕೊಟ್ಟಿದ್ವಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಅಚ್ಚುಕಟ್ಟಾಗಿ ಯಾವುದೇ ಸಮಸ್ಯೆ ಇಲ್ಲದಂತೆ ಕಾಲೇಜಲ್ಲಿ ಕಾಲೇಜ್ಗೆ ಹೆಸರು ಬರುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ ಹಾಗೆ ಈ ಒಂದು ವಿಡಿಯೋ ಮೂಲಕ ನಾನು ಅಂತ ಹೇಳಿದ್ರೆ ಇನ್ನು ಜಿಲ್ಲೆಯಲ್ಲಿ ನಮ್ಮ ಕಾಲೇಜ್ ಬಗ್ಗೆ ಮಾಹಿತಿ ತಿಳಿದಿರೋದೆಲ್ಲ ತಿಳ್ಕೊಂಡು ಬಸವಶ್ರೀ ಕಾಲೇಜಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ದಾಖಲಾತಿ ಪಡ್ಕೊಂಡು ನಿಮ್ಮ ಮಕ್ಕಳಿಗೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸಿಟಿಗಳನ್ನು ಉಚಿತವಾಗಿ ಪಡ್ಕೋಬೇಕಾಗಿ ನಾನು ಈ ಮೂಲಕ ಮನವಿಯನ್ನು ಮಾಡಿ ಸಂಪರ್ಕ ಕಾಂಟ್ಯಾಕ್ಟ್ ನಂಬರ್ ನಮ್ಮ ಕಾಲೇಜಿನ ಡಬಲ್ ನೈನ್ ಜೀರೋ ಒನ್ ನೈನ್ ಟೂ ನೈನ್ ಡಬಲ್ ಫೈವ್ ಜೀರೋ ಶರೀಫ್ ಸರ್ ಅಂತಿರ್ತಾರೆ ಇವರೇ ದಾಖಲಾತಿ ಇನ್ಚಾರ್ಜ್ ಅಡ್ಮಿನ್ ಇನ್ಚಾರ್ಜ್ ಆಗಿತ್ತು ಅವರು ನಮ್ಮ ಕಾಲೇಜಿನ ಟ್ರಸ್ಟಿಗಳಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ